ಸೈಲೆಂಟ್ ಆಯ್ತು.
ಸುಸ್ತಾಗ್ಬಿಡ್ತು, ಅದಕ್ಕೆ ಇನ್ನೇನು ಮಾಡುತ್ತದು?
ಕೆ ಪಿಕ್ಕುತ್ತೆ ಹೊರಕ್ ಬಂದ್ರೆ ಬಿದಿ.
ಆ.
ಹ್ಮ್.
ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ಕಳೆದ ಬಾರಿ ಕರಡಿಗಳು ಯಾಕೆ ಊರ ಹತ್ರ ಬರ್ತವೆ ಅಂತ ನಾನು ನಿಮಗೆ ಹೇಳಿದ್ದೆ. ಆ ವಿಡಿಯೋನ ತುಂಬ ಬೆಂಬಲ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಇವತ್ತು ನಾನು ಕರಡಿಗಳ ಗುಹೆ ಟೂರ್ನ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ನಿಮಗೆ ಕರಡಿ ಗುಹೆಗಳನ್ನ ತೋರಿಸ್ತೀನಿ. ಅಲ್ಲಿ ಕರಡಿಗಳು ಯಾವ ಬಂಡೆ ಅಡೆಗೆ ಯಾವ ಥರ ಜಾಗ ಮಾಡಿರ್ತವೆ, ಯಾವ ಥರ ಉಳ್ಕೋತವೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಇವತ್ತು. ಆಮೇಲೆ ಈ ಪ್ಲೇಸ್ ನಾನೇನು ನಿಂತಿದ್ದೀನಿ, ಇದು ಇದು ನೀವು ಆನೆ ಕಾರಿಡಾರ್ ಅಂತ ಏನು ಕರಿತೀರಾ ಆ ಥರ ಇದು ನಮ್ಮ ನನಗೆ ನನಗೆ ತಿಳಿದ ಮಟ್ಟಿಗೆ ಇದು ಕರಡಿ ಕಾರಿಡಾರು. ಇಲ್ಲಿಗೆ ಕರಡಿ ಒಮ್ಮೆ ಆದರೂ ಬಂದು ಹೋಗಲೇಬೇಕು. ಈಗ ಸಂಜೆ ಆಗ್ತಾ ಬರ್ತಿದೆ, ಈಗ ಕರಡಿ ಇನ್ನೊಂದು ಗಂಟೆ ಒಳಗೆ ಇಲ್ಲಿಗೆ ಬಂದು ವಿಸಿಟ್ ಕೊಟ್ಟು ಹೋಗಿ ಆಗುತ್ತೆ. ಯಾಕೆಂದರೆ ಇದು ಭೂತಪ್ಪನ ಭೂತಪ್ಪ ಸ್ವಾಮಿ ದೇವಸ್ಥಾನ ಅಂತ ನಮ್ಮ ಕಡೆ ಎಲ್ಲ ಭೂತಪ್ಪ ಅಂತ ಕರೀತಾರೆ. ಏನಪ್ಪ ಇಲ್ಲಿ ಅಂದರೆ ಈ ಗುಡ್ಡದಿಂದ ಆ ಗುಡ್ಡಕ್ಕೆ ನೆಕ್ಸ್ಟ್ ಗುಡ್ಡಕ್ಕೆ ನಿಮಗೆ ಹೋಗೋಕ್ಕೆ ಇದೊಂದೇ ಹತ್ರ ನಿಯರೆಸ್ಟ್ ಆಗಿ ಮತ್ತೆ ಒಂದು ಏನಂತಾರೆ ಈ ಒಂದಕ್ಕೊಂದು ಗುಡ್ಡ ಸೇರ್ತವಲ್ಲ ಆ ಜಾಗ ಇದು. ಇಲ್ಲಿಂದ ನೆಕ್ಸ್ಟ್ ಗುಡ್ಡಕ್ಕೆ ಹೋಗೋಕ್ಕೆ ಆ ಕರಡಿಗಳು ಇಲ್ಲಾಸೆ ಬರಬೇಕು. ಈ ಗುಡ್ಡದಿಂದ ಬಂದರೆ ಇಲ್ಲಿ ಬಂದು ವಿಸಿಟ್ ಕೊಟ್ಟು ಇಲ್ಲಿಂದ ಮುಂದೆ ಮತ್ತೆ ಬೇರೆ ಗುಡ್ಡಕ್ಕೆ ಅಥವಾ ಬೇರೆ ಕಾಡಿಗೆ ಹೋಗ್ತವೆ. ಆ ಒಂದು ಇದಕ್ಕೋಸ್ಕರ ಇಲ್ಲಿ ಕರಡಿಗಳು ಬಂದೇ ಬರ್ತವೆ. ಆಮೇಲೆ ಇಲ್ಲಿ ಪೂಜೆ ಮಾಡ್ತಾರೆ, ಹಣ್ಣು ಹಂಪ್ಲು ಇಡ್ತಾರೆ, ಅದೊಂದು ಕಾರಣಕ್ಕೋಸ್ಕರ ಇಲ್ಲಿಗೆ ಬರ್ತವೆ ಕರಡಿಗಳು. ಹಾಗಾದ್ರೆ ಬನ್ನಿ, ಕರಡಿ ಗುಹೆಗಳು ಯಾವ ಥರ ಮಾಡಿರ್ತವೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಏನಂದರೆ ಕರಡಿ ಗುಹೆಗಳು ನಾನು ನಿಮಗೆ ತೋರಿಸ್ತೀನಿ ಅಂದೆ. ಆದರೆ ಏನಪ್ಪ ಅಂದರೆ ಕರಡಿಗಳು ಗುಹೆಗಳು ಇನ್ನೂ ಮೇಲೆ ಹೋಗ್ತಾ ಹೋಗ್ತಾ ಮೇಲೊಂದಿದೆ, ತೋರಿಸ್ತೀನಿ ನಾನು ನಿಮಗೆ ಅದನ್ನು. ಆದರೆ ಏನಪ್ಪ ಅಂದರೆ ಇಲ್ಲೊಂದು ಎಂಟ್ರಿ ಎಂಟ್ರಿ ಲೆವೆಲ್ ಒಂದು ಗುಹೆ ಇದೆ. ಏನು ಎಂಟ್ರಿ ಲೆವೆಲ್ ಗುಹೆ ಎಲ್ಲಿ ಇಲ್ಲೇ ಇರ್ತಾವ ಅಂತ ಕೇಳಿದ್ರೆ ಇಲ್ಲ, ಇಲ್ಲಿ ಇರೋದಿಲ್ಲ. ಏನಂದರೆ ಕರಡಿಗಳು ಮಧ್ಯಾಹ್ನವರೆಗೂ ರೆಸ್ಟ್ ಮಾಡ್ತವೆ, ಎರಡು ಗಂಟೆವರೆಗೂ. ಆಮೇಲೆ step by step step by step ಒಂದೊಂದು ಸ್ಟೆಪ್ ಇಳ್ತಾ ಬರ್ತವೆ. ಇಳಿದು ಇಳಿದು ಅಲ್ಲಲ್ಲಿ ರೆಸ್ಟ್ ರೆಸ್ಟ್ ಮಾಡಿ ಬರ್ತವೆ. ಅಲ್ಲಲ್ಲಿ ಒಂದೊಂದು ಜಾಗ ಮಾಡ್ಕೊಂಡಿರ್ತವೆ. ಆ ಜಾಗದಲ್ಲಿ ರೆಸ್ಟ್ ಮಾಡಿ ಅಲ್ಲಿ ಔತ್ಕೊಂಡು ಜನಗಳು ಹೋಗೋದನ್ನ ನೋಡ್ಕೊಂಡು ಜನಗಳು ಖಾಲಿ ಆದಮೇಲೆ ಅಥವಾ ಕ ಮುಸ್ಸಂಜೆ ಸೂರ್ಯ ಮುಳುಗಿದ್ಮೇಲೆ ಅವು ಇದು ಆಹಾರಕ್ಕೆ ಹೊರಟು ಬಿಡ್ತವೆ ಕೆಳಗಡೆ ಎಳೆದು. ಬನ್ನಿ, ಅಂಥದ್ದೇ ಒಂದು ಗುಹೆನ ನಾವು ಇಲ್ಲಿ ಎಂಟ್ರಿ ಲೆವೆಲಲ್ಲಿರುವಂಥ ಒಂದು ಗುಹೆನ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ನೋಡ್ಬರ್ರಿ. ಬಾ ನೋಡಿ ಸ್ನೇಹಿತರೆ, ಬಂದು ತೋರಿಸುವ. ಇದು ಎಂಟ್ರಿ ಲೆವೆಲ್. ಇಲ್ಲಿ ಬಂದು ಬಚ್ಚಿಕಂತ ಫಸ್ಟು ಕತ್ ಕತ್ಲಾಗಕ್ಕೂ ಮುಂಚೆ ಅಲ್ಲಿಂದ ಇಳಿದು ಬಂದು ಇಲ್ಲಿ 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 ಅಲ್ಲಲ್ಲಿ ಬಚ್ಚಿಕಂತವೆ. ಇದೊಂದು ಪ್ಲೇಸ್ ಬಚ್ಚಿಕೊಳ್ಳೋಂಥ ಜಾಗ. ನಿಮಗೆ ನಂತರ ನಾನು ಅದು ಇನ್ನೊಂದು ಗುಹೆ ತೋರಿಸ್ತೀನಿ ನೋಡಿ. ಇಲ್ಲಿ ಇದೊಂದು ಗುಹೆ ತೋರ್ಸ್ ಹತ್ರಕ್ಕೆ ಬಾ. ಏನು ಮಾಡ್ತವೆ ಅಂದರೆ ಒಂದು step by step step by step ಬರ್ತಾ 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 ಬಚ್ಚಿಕೊಂಡು ಬರ್ತವೆ. ನೋಡಿ ಈ ಕಡೆ ತೋರಿಸು, ಈ ಕಡೆಯಿಂದ ಬರ್ತವೆ. ಈ ಕಡೆಯಿಂದ ಬಂದ್ಬಿಟ್ಟು ಇಲ್ಲೊಂದು ಸರಿ ಸ್ಟ ಬಚ್ಚಿಕಂತವೆ.
ಆಮೇಲೆ ಬರೀ ಇನ್ನೊಂದು ದೊಡ್ಡ ಗುಹೆ ತೋರಿಸ್ತೀನಿ, ಅಲ್ಲಿಗೆ ಇನ್ನೊಂದು ಗುಹೆಗೆ ಹೋಗೋಣ. ಆ ಗುಹೆ ನೀವು ನೋಡ್ಬೋದು, ಆ ಗುಹೆನೂ ತೋರಿಸ್ತೀನಿ. ಬ ಬರೀ ಕರಡಿಗಳು ಯಾವ ಥರ ಮಲಗಿರ್ತವೆ, ಯಾವ ಥರ ಗೂಡು ಮಾಡಿರ್ತವೆ, ಯಾವ ಥರ ಬಂಡೆ ಅಡಿಲಿ ಜಾಗ ಮಾಡಿರ್ತವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಮಗೆ ಕರಡಿಗಳು ಇರ್ಬೋದು ಅನ್ನೋದೊಂದು ಅನುಮಾನ ಇದೆ, ಆದರೂ ನಿಮಗೋಸ್ಕರ ನಾನೊಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಸಾಕ್ಷಿ ಏನಪ್ಪ ಅಂದರೆ ನೋಡಿ, ಇಲ್ಲಿ ಕರಡಿ ನೋಡಿ ಕಲಿ ಮಲ ವಿಸರ್ಜನೆ ಮಾಡಿದೆ ನೋಡಿ, ಕಾಣೋದು ಹತ್ರಕ್ಕೆ ಅದನ್ನ ನೋಡಿ. ಬಾರೆಹಣ್ಣಿನ ಬೀಜಗಳು, ಅವು ಬೀಜಗಳು, ಕರಡಿಗಳು, ಕರಡಿ ಮಲ ವಿಸರ್ಜನೆ ನೋಡಿದ್ದೀರಾ, ತೋರಿಸಿಲಿ. ಈಗ ಕರಡಿ ಇರೋವಂಥ ಗುಹೆ ಇರ್ಬೋದು, ಇಲ್ಲ ಇಲ್ಲದೆ ಇರ್ಬೋದು. ಹೋಗೋಣ ಕರಡಿ ಗುಹೆಗೆ, ಬನ್ನಿ. ನಾವು ಬರಪ್ಪ ಕರ್ಕೊಂಡು ಹೋಗಿ. ನೋಡಿ, ಇದು ಕರಡಿ ಓಡಾಡಿರೋಂಥ ಜಾಗ, ನೀವು ನೋಡಿರ್ಬೋದು. ಬನ್ನಿ ನೋಡೋಣ. ಬಾ ಬಾ ಬಾಗೆ ಬಾ, ಜಲ್ದಿ ಜಲ್ದಿ ಬಾ ಬಾ. ನೋಡಿ, ಇಲ್ಲಿ ಮುಂಚೆ ಕರಡಿಗಳು ಇರೋವು, ನಾವು ನೋಡಿ ನಾವು ಕಣ್ಣಾರ ನೋಡಿದೀವಿ. ಈ ಕಡೆ ಕೆಳಗಡೆನೆ ರೋಡ್ ರಸ್ತೆ ಇರೋದು. ಇಲ್ಲೆಲ್ಲ ಓಡಾಡೋದನ್ನ ಕೂರೋದನ್ನೆಲ್ಲ ನೋಡಿದೀವಿ. ಬನ್ನಿ ನಿಮಗೂ ಒಂದ್ಸರಿ ತೋರಿಸ್ತೀನಿ. ಬಾ ಬೇಗ ಬಾ. ಬಾ. ನೋಡಿ, ಕರಡಿಗಳು ಇರ್ತಿದ್ದಂಥ ಜಾಗ ನೋಡ್ತಿರ್ಬೋದು. ಬನ್ನಿ ನೋಡಿ, ಕರಡಿಗಳು ಇಲ್ಲಿ ಆರಾಮಾಗಿರೋವು. ಇಲ್ಲಿಂದನೂ ಹೋಗೋವು, ಇಲ್ಲಿಂದನೂ ಬ ಇಲ್ಲಿಂದ ಓಡಾಡೋದು. ಈಗೆಲ್ಲ ಇದು ಅದು ಇದು ಗಲೀಜು ಮಾಡಿದ್ದಾರೆ. ಮತ್ತೇನಂದ್ರೆ ಇಲ್ಲಿ ತೋರಿಸಿಲಿ, ಅಲ್ಲಿ ತೋರ್ಸಲ್ಲಿ, ಅದು ನೋಡಿ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ನೋಡಿ, ಕರಡಿ ಗೂ ಒಳಗೆ ಯಾವ ಥರ ಜಾಗ ಮಾಡಿದೆ ನೋಡಿ. ನೋಡಿ ಇನ್ನೊಂದ್ಸರಿ ತೋರಿಸಿ, ಇಲ್ಲಿ ತೋರಿಸಿ, ಕೊಡಿ ಮೊಬೈಲ್ ಕೊಡು. ನೋಡಿ ಸ್ನೇಹಿತರೆ, ನೋಡಿ ಕರಡಿ ಯಾವ ಥರ ಜಾಗ ಮಾಡಿದೆ ನೋಡ್ರಿ. ಹಾಂ, ಒಳಗೆ ಇದ್ರೊಳಗೆ ಇರ್ತವೆ ಕರಡಿಗಳು, ನೋಡ್ತಿರ್ಬೋದು ನೀವು. ಹಾಂ ನೋಡಿ, ಕೈಲಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಈ ಬಂಡೆ ತೋರಿಸಿಲಿ. ಈ ಜಾಗ ಏನಿದೆ ಇಲ್ಲಿ ಕರಡಿಗಳು ತಲೆ ಆ ಕಡೆ ಹಾಕ್ಬಿಟ್ಟು ಹಂಗೆ ಕೂತಿರೋವು. ಚಿರತೆ ಕರಡಿಗಳು ಇಲ್ಲೆಲ್ಲ ಕೂತಿರೋದನ್ನ ನಾವು ಕಣ್ಣಾರ ನೋಡಿದೀವಿ ಚಿಕ್ಕ ವಯಸ್ಸಲ್ಲಿ. ಇದು ನೋಡ್ರಿ ಎಷ್ಟು ನೈಸ್ ಇದೆ ಅಂದ್ರೆ, ಕರಡಿಗಳು ಮಲಗಿ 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 ಫುಲ್ ನೈಸ್ ಇದೆ. ತೋರಿಸಿಲ್ ತಮ್ಮಲ್ಲಿ ನೀವು ನೋಡ್ತಿರ್ಬೋದು ನೋಡಿ. ನೋಡಿ ಜಾಗ ಎಷ್ಟು ನೈಸ್ ಇದೆ ಅಂದ್ರೆ ಮಿಂಚುತ್ತೆ ನೋಡ್ರಿ ಇಲ್ಲೆಲ್ಲ. ನೋಡಿ ಎಷ್ಟು ನೈಸ್ ಇದೆ, ಫುಲ್ ನೈಸ್ ಫುಲ್. ಇಲ್ಲೆಲ್ಲ ಮಲಗ್ಬಿಟ್ಟು ಈ ಕಡೆ ತಲೆ ಹಾಕ್ಬಿಟ್ಟು ಮಲಗವು ನೋಡಿ. ಕರಡಿ ಗುಹೆ ನೋಡಿ, ಕರಡಿ ಗುಹೆ ಯಾವ ಥರ ಇದೆ ಅಂತ ಒಳಗಡೆ. ಮಳೆ ಬಂದಾಗ ಈಗ ಒಳಗೆ ಹೋಗ್ಬಿಡ್ತವೆ. ಈಗೆಲ್ಲ ಜನಗಳು ಅದು ಇದು ಗಲೀಜು ಮಾಡಿದ್ದಾರೆ ನೋಡಿ. ಈ ಕಡೆಯಿಂದ ಹೊರಗೆ ಹೋಗ್ಬಿಡ್ತವೆ ಕರಡಿಗಳು.
ಆಮೇಲೆ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಕರಡಿಗಳಿಗೆ ಬೆದೆಕಾಲ ಅಂದರೆ ಯಾವಾಗ ಅಂತಂದರೆ, ನೀವು ಮಳೆಗಾಲ ಪ್ರಾರಂಭ ಅಥವಾ ಬೇಸಿಗೆ ಕೊನೆ ಅಥವಾ ಮಳೆಗಾಲ ಪ್ರಾರಂಭದಲ್ಲಿ ಕರಡಿಗಳ ಚೈತ್ರ ಕಾಲ ಅನ್ನೋದು ಶುರು ಆಗುತ್ತೆ. ಆ ಸಮಯದಲ್ಲಿ ಕರಡಿಗಳು, ಪ್ರತಿಯೊಂದು ಕರಡಿಗಳು ಬಹಳ ಅಗ್ರೆಸಿವ್ ಆಗಿರ್ತವೆ. ಈ ಟೈಮಲ್ಲಿ ಮನುಷ್ಯ ಏನಾರ ಸಿಕ್ಕದ ಅಂದರೆ ಅವನ ಕತೆ ಮುಗೀತು ಅಂತ. ಆಮೇಲೆ ಇನ್ನೊಂದು ಏನಂದ್ರೆ, ಕರಡಿಗಳು ಮನುಷ್ಯನ ಮೇಲೆ ಏಕಾಕಿ ದಾಳಿ ಮಾಡ್ತಾವ? ಖಂಡಿತ ಇಲ್ಲ, ಮನುಷ್ಯನ ಮೇಲೆ ಏಕಾಕಿ ದಾಳಿ ಮಾಡೋದಿಲ್ಲ. ಕರಡಿಗಳು ಯಾವುದೇ ಕಾರಣಕ್ಕೂ ಅಗ್ರೆಸಿವ್ ಆಗಿ ಓಡ್ ಬಂದು ಏಕಾಏಕಿ ಮನುಷ್ಯನ ಮೇಲೆ ದಾಳಿ ಮಾಡೋದಿಲ್ಲ. ಅಕಸ್ಮಾತ್ ಎದ್ರ ಬದ್ರ ಸಿಕ್ಕಿದಾಗ ಅನಿವಾರ್ಯವಾಗಿ ಅದು ಅದಕ್ಕೂ ತ ಭಯ ಅನ್ನೋದಿರುತ್ತೆ. ಅದೇನು ಆಕಸ್ಮಿಕವಾಗಿ ಎದ್ರ ಬದ್ರ ಸಿಕ್ಕಿದಾಗ ಅದು ಎದುರ್ಕೊಂಡು ಮನುಷ್ಯನ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇರುತ್ತೆ. ಆಕ ಆಮೇಲೆ ಮನುಷ್ಯ ಎಷ್ಟು ಧೈರ್ಯವಾಗಿ ಅದನ್ನ ಎದುರಿಸ್ತಾನೋ ಅಷ್ಟು ಧೈರ್ಯವಾಗಿ ಅದು ಅದು ಅಷ್ಟು ಓಡೋಗೋ ಚಾನ್ಸ್ ಇರುತ್ತೆ.